ನಮಸ್ಕಾರ ಸಿಂಹರಾಶಿಯವರೇ. ಸಿಂಹರಾಶಿಯವರೇ, ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ನಿಂದ ಮಾತನಾಡುತ್ತಿದ್ದೇನೆ. ಇಂದಿನ ಮಾತು ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯ ವಿಶೇಷತೆಗಳು, ದೇವಿಯ ಅನುಗ್ರಹ, ಯಾವ ಬಣ್ಣ ತೊಡಬೇಕು, ಯಾವ ದೇವಿಯ ಆರಾಧನೆ ನಿಮಗೆ ಶ್ರೇಯಸ್ಕರವಾಗುತ್ತದೆ, ಯಾವ ಫಲ ದೊರೆಯುತ್ತದೆ ಎಂಬುದರ ಬಗ್ಗೆ. ಈ ಮಾಹಿತಿಯನ್ನು ಗಮನದಿಂದ ಕೇಳಿ, ಬಳಿಕ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಹಂಚಿಕೊಳ್ಳಿ. ಸಿಂಹರಾಶಿಯವರ ಸ್ವಭಾವವೇ ರಾಜಸಿಕ. ಧೈರ್ಯ, ಅಹಂಕಾರ, ನಾಯಕತ್ವ ಗುಣಗಳು ಸ್ವಾಭಾವಿಕವಾಗಿ ನಿಮ್ಮಲ್ಲಿ ಇರುತ್ತವೆ. ನವರಾತ್ರಿಯ ಒಂಬತ್ತು ದಿನಗಳು ನಿಮ್ಮ ಈ ಗುಣಗಳನ್ನು ಸರಿಯಾದ ದಾರಿಯಲ್ಲಿ ಹರಿಸಲು ದೇವಿ ತಾಯಿ ಶಕ್ತಿ ನೆರವಾಗುತ್ತಾರೆ. ಮೊದಲ ದಿನ ತಾಯಿ ಶೈಲಪುತ್ರಿಯ ಆರಾಧನೆ. ಕೆಂಪು ಬಣ್ಣದ ಬಟ್ಟೆ ತೊಟ್ಟರೆ ಹೊಸ ಆರಂಭಗಳು, ಹೊಸ ಶಕ್ತಿ ನಿಮ್ಮ ಪಾಲಾಗುತ್ತವೆ. ಅಕ್ಕಿ, ಕೆಂಪು ಹೂ ಅರ್ಪಿಸಿದರೆ ಧೈರ್ಯ ಹೆಚ್ಚಾಗುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ತಾಳ್ಮೆ, ಶಾಂತಿ ನಿಮ್ಮ ಮನಸ್ಸಿಗೆ ಬರುತ್ತದೆ. ಹಾಲು, ಸಕ್ಕರೆ ಅರ್ಪಿಸಿದರೆ ತಾಳ್ಮೆಯಿಂದ ನಿರ್ಣಯ ಕೈಗೊಳ್ಳುವ ಶಕ್ತಿ ದೊರೆಯುತ್ತದೆ. ಮೂರನೇ ದಿನ ಚಂದ್ರಘಂಟೆ ದೇವಿ. ಹಳದಿ ಬಣ್ಣ ತೊಟ್ಟರೆ ಭಯ, ಆತಂಕ ದೂರವಾಗುತ್ತದೆ. ಹಳದಿ ಹೂ, ಬಾಳೆಹಣ್ಣು ಅರ್ಪಿಸಿದರೆ ಆತ್ಮವಿಶ್ವಾಸ ಬೆಳೆಯುತ್ತದೆ. ನಾಲ್ಕನೇ ದಿನ ಕುಷ್ಮಾಂಡ ದೇವಿ. ಹಸಿರು ಬಣ್ಣ ತೊಟ್ಟರೆ ಆರೋಗ್ಯ, ಚೈತನ್ಯ ಹೆಚ್ಚುತ್ತದೆ. ಹಸಿರು ಹೂ, ಬೆಲ್ಲ ಅರ್ಪಿಸಿದರೆ ದೇಹ ಮನಸ್ಸಿಗೆ ಶಕ್ತಿ ತುಂಬುತ್ತದೆ. ಐದನೇ ದಿನ ಸ್ಕಂದಮಾತೆ ದೇವಿ. ಹಗುರ ಬಣ್ಣ ತೊಟ್ಟರೆ ಕುಟುಂಬದಲ್ಲಿ ಶಾಂತಿ, ಮಕ್ಕಳಿಗೆ ಆಶೀರ್ವಾದ ದೊರೆಯುತ್ತದೆ. ಹಾಲು, ಹಣ್ಣು ಅರ್ಪಿಸಿದರೆ ಸಂಬಂಧಗಳು ಬಲವಾಗುತ್ತವೆ. ಆರನೇ ದಿನ ಕಾತ್ಯಾಯಿನಿ ದೇವಿ. ಗುಲಾಬಿ ಬಣ್ಣ ತೊಟ್ಟರೆ ದಾಂಪತ್ಯ ಜೀವನದಲ್ಲಿ ಸಮತೋಲನ, ಪ್ರೀತಿಯ ಸಂಬಂಧಗಳಲ್ಲಿ ಶಾಂತಿ ಬರುವುದು. ಗುಲಾಬಿ ಹೂ, ಬೆಲ್ಲ, ಜೇನು ಅರ್ಪಿಸಿದರೆ ಬಂಧಗಳು ಇನ್ನಷ್ಟು ಗಾಢವಾಗುತ್ತವೆ. ಏಳನೇ ದಿನ ಕಾಳರಾತ್ರಿ ದೇವಿ. ನೀಲಿ ಬಣ್ಣ ತೊಟ್ಟರೆ ನಕಾರಾತ್ಮಕ ಶಕ್ತಿಗಳು, ಶತ್ರುಗಳ ಕೇಡು ದೂರವಾಗುತ್ತದೆ. ಎಳ್ಳು, ಜೋಳ, ಕಪ್ಪು ಹೂ ಅರ್ಪಿಸಿದರೆ ನಿಮ್ಮ ಶಕ್ತಿ ಬಲವಾಗುತ್ತದೆ. ಎಂಟನೇ ದಿನ ಮಹಾಗೌರಿ ದೇವಿ. ಬಿಳಿ ಬಣ್ಣ ತೊಟ್ಟರೆ ಶುದ್ಧತೆ, ಕರುಣೆ, ಶಾಂತಿ ಬರುತ್ತದೆ. ತೆಂಗಿನಕಾಯಿ, ಹಾಲು, ಬಿಳಿ ಹೂ ಅರ್ಪಿಸಿದರೆ ದೀರ್ಘಾಯುಷ್ಯ, ಸುಖ ದೊರೆಯುತ್ತದೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿಯ ಆರಾಧನೆ. ನೇರಳೆ ಬಣ್ಣ ತೊಟ್ಟರೆ ಸಾಧನೆ, ಯಶಸ್ಸು, ಕೀರ್ತಿ ದೊರೆಯುತ್ತದೆ. ಹಣ್ಣು, ಮಿಠಾಯಿ ಅರ್ಪಿಸಿದರೆ ನಿಮ್ಮ ಬಯಕೆಗಳು ಸಾಕಾರವಾಗುತ್ತವೆ. ಸಿಂಹರಾಶಿಯವರೇ, ಈ ನವರಾತ್ರಿ ನಿಮಗೆ ವಿಶೇಷ ಸಂದೇಶವಿದೆ. ನಿಮ್ಮ ಅಹಂಕಾರವನ್ನು ನಿಯಂತ್ರಿಸಿ. ನಿಜವಾದ ನಾಯಕತ್ವ ಅಂದರೆ ಸೇವೆ, ಕರುಣೆ, ತಾಳ್ಮೆ ಇವುಗಳನ್ನು ಹೊಂದಿರುವುದು. ದೇವಿ ತಾಯಿ ಶಕ್ತಿ ನಿಮಗೆ ಅದನ್ನು ನೀಡುತ್ತಾಳೆ. ಬೆಳಿಗ್ಗೆ ಬೇಗನೆ ಎದ್ದು ದೀಪ ಹಚ್ಚಿ, ಅಮ್ಮ ನನಗೆ ಧೈರ್ಯ ಕೊಡು, ತಾಳ್ಮೆ ಕೊಡು, ಪ್ರೀತಿಯಿಂದ ವರ್ತಿಸುವ ಶಕ್ತಿ ಕೊಡು ಎಂದು ಪ್ರಾರ್ಥಿಸಿ. ಸಂಜೆ ಸಮಯದಲ್ಲಿ ಓಂ ದುಂ ದುರ್ಗಾಯೈ ನಮಃ ಎಂಬ ಮಂತ್ರವನ್ನು ಹತ್ತು ನಿಮಿಷ ಪಠಿಸಿದರೆ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ.
ಆರ್ಥಿಕವಾಗಿ ನೋಡಿದರೆ ಹೊಸ ಅವಕಾಶಗಳು ಬರಬಹುದು. ದೊಡ್ಡ ನಿರ್ಧಾರ ಕೈಗೊಳ್ಳುವ ಮೊದಲು ಹಿರಿಯರ ಸಲಹೆ ಪಡೆಯಿರಿ. ಕೆಂಪು ಅಥವಾ ಚಿನ್ನದ ಬಣ್ಣದ ಹೂ ಅರ್ಪಿಸಿದರೆ ಆರ್ಥಿಕ ಶ್ರೇಯಸ್ಸು ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಕೆಲವೊಮ್ಮೆ ನಿಮ್ಮ ಆಧಿಪತ್ಯದ ಸ್ವಭಾವ ಗೊಂದಲ ತರಬಹುದು. ಹೀಗಾಗಿ ಮೃದು ಮಾತಿನಲ್ಲಿ ಮಾತನಾಡಿ. ಮಕ್ಕಳಿಗೆ ಪ್ರೀತಿ ತೋರಿಸಿ. ದಾಂಪತ್ಯದಲ್ಲಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೆಚ್ಚಿಸಿಕೊಳ್ಳಿ. ಬಡವರಿಗೆ ಅನ್ನ, ಹಣ್ಣು, ಬಟ್ಟೆ ಕೊಟ್ಟರೆ ದೇವಿಯ ಕೃಪೆ ಇನ್ನಷ್ಟು ಹೆಚ್ಚಾಗುತ್ತದೆ. ನಿಮ್ಮ ನಾಯಕತ್ವವನ್ನು ಸೇವೆಯ ದಾರಿಗೆ ತಂದುಕೊಂಡರೆ ತಾಯಿ ಶಕ್ತಿ ನಿಮಗೆ ದೈವಾನುಗ್ರಹವನ್ನು ಅನಾಯಾಸವಾಗಿ ನೀಡುತ್ತಾಳೆ. ಸಿಂಹರಾಶಿಯವರೇ, ಈ ನವರಾತ್ರಿ ನಿಮಗೆ ಶಕ್ತಿ, ಶಾಂತಿ, ಗೌರವ, ಯಶಸ್ಸು ನೀಡುವಂತೆ ತಾಯಿ ಆಶೀರ್ವದಿಸಲಿ. ಇದು ಸಿಂಹರಾಶಿಯವರಿಗಾಗಿ ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯ ದಾರಿದೀಪ. ನಾನು ನಿಮ್ಮ ರಘುನಂದನ್ ಗುರೂಜಿ, ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ನಿಂದ. ಈ ಮಾತು ಇಷ್ಟವಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇತರರಿಗೂ ಹಂಚಿಕೊಳ್ಳಿ. ಸಿಂಹರಾಶಿಯವರೇ, ಮುಂದಿನ ಸಲ ನಾನು ನಿಮ್ಮ ಒಳಗಿನ ನಾಯಕತ್ವ ಶಕ್ತಿಯನ್ನು ಇನ್ನಷ್ಟು ಹೇಗೆ ಬೆಳಗಿಸಿಕೊಳ್ಳಬಹುದು ಅನ್ನುವುದರ ಬಗ್ಗೆ ಹೇಳಲು ಬಯಸುತ್ತೇನೆ. ಅದನ್ನು ಕೇಳಲು ಸಿದ್ಧರಾಗಿದ್ದೀರಾ?
ಎಲ್ಲರಿಗೂ ಸಹ ಶುಭವಾಗಲಿ.